Last darshan.
ಒಳ್ಳೇದಾಗಲಿ.
ಓಕೆ, ಒಳ್ಳೇದಾಗಲಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to AJ Public Review. ನಟ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾ ಬಿಡುಗಡೆಯಾಗಿ ಕರ್ನಾಟಕದಾದ್ಯಂತ ಸಕ್ಸಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ ದುನಿಯಾ ವಿಜಯ್ ಅವರು ಎಲ್ಲ ನ್ಯೂಸ್ ಚಾನೆಲ್ಗಳಿಗೆ ಇಂಟರ್ವ್ಯೂವನ್ನ ನೀಡ್ತಾ ಇದ್ದಾರೆ. ಈ ಇಂಟರ್ವ್ಯೂಗಳಲ್ಲಿ ದುನಿಯಾ ವಿಜಯ್ ಅವರು darshan ಅವರ ಬಗ್ಗೆ ಮಾತನಾಡಿದ ಮಾತು ಇದೀಗ ಎಲ್ಲ ಕಡೆ ಚರ್ಚೆಗೆ ಕಾರಣವಾಗುತ್ತಿದೆ. ಮೊನ್ನೆಯಷ್ಟೇ ನಡೆದ TV9 ಸಂದರ್ಶನದಲ್ಲಿ ದುನಿಯಾ ವಿಜಯ್ ಅವರಿಗೆ darshan ಅವರ ಬಗ್ಗೆ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ದುನಿಯಾ ವಿಜಯ್ ಅವರು ಉತ್ತರಿಸದೆ ಒಳ್ಳೇದಾಗ್ಲಿ ಅಂತ ಸುಮ್ಮನಾಗ್ಬಿಟ್ರು. ಆದರೆ ಬೇರೆ ಹೀರೋಗಳ ಬಗ್ಗೆ ಮನಬಿಚ್ಚಿ ತಮ್ಮ ಹೇಳಿಕೆಯನ್ನ ಹೇಳಿದ್ರು. ಎಲ್ಲ ನಟರುಗಳ ಬಗ್ಗೆ ಇಷ್ಟೊಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ ದುನಿಯಾ ವಿಜಯ್ ಅವರು darshan ರವರ ಬಗ್ಗೆ ಕೇಳಿದಾಗ ಯಾಕೆ ಒಳ್ಳೇದಾಗ್ಲಿ ಅಂತ ಅಂದು ಸುಮ್ಮನಾಗ್ಬಿಟ್ರು ಅಂತ darshan ರವರ ಫ್ಯಾನ್ಸ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರು ಜೈಲಿನಲ್ಲಿದ್ದಾರಂತ ಈ ರೀತಿಯಾಗಿ ಮಾತಾಡುವುದು ಎಷ್ಟು ಸರಿ ಅಂತ ಅಭಿಮಾನಿಗಳು ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿ ದುನಿಯಾ ವಿಜಯ್ ಅವರಿಗೆ ಪ್ರಶ್ನಿಸುತ್ತಿದ್ದಾರೆ. ಇದರ ಮಧ್ಯೆ ಈ ಹಿಂದೆ ದುನಿಯಾ ವಿಜಯ್ ಅವರು ಜೈಲಿನಲ್ಲಿದ್ದಾಗ darshan ರವರಿಗೆ ಪ್ರಶ್ನೆ ಕೇಳಿದಂತ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದೆ. ಅದೇನಪ್ಪಾ ಅಂದ್ರೆ, ಈ ಹಿಂದೆ ದುನಿಯಾ ವಿಜಯ್ ಅವರು ಜೈಲಿನಲ್ಲಿದ್ದಾಗ darshan ರವರಿಗೆ ಮೀಡಿಯಾದವರು ದುನಿಯಾ ವಿಜಯ್ ಅವರ ಬಗ್ಗೆ ಪ್ರಶ್ನೆ ಕೇಳಿದಾಗ darshan ರವರು ಪ್ರತಿಕ್ರಿಯಿಸಿದ ರೀತಿ, ಮೀಡಿಯಾದವರು ದುನಿಯಾ ವಿಜಯ್ ಅವರ ಬಗ್ಗೆ ಕೇಳಿದಾಗ darshan ರವರು ಎಷ್ಟು ಕೇಳಬೇಕು ಅಷ್ಟನ್ನು ಮಾತ್ರ ಕೇಳಬೇಕು ಅಂತ ಹೇಳಿ ಆ ಪ್ರಶ್ನೆಗೆ ಉತ್ತರಿಸಿದ್ದರು. ಒಟ್ಟಿನಲ್ಲಿ ಈ ರೀತಿಯಾದ ಕೆಟ್ಟ ಬೆಳವಣಿಗೆಗಳು ಇಂಡಸ್ಟ್ರಿಯಲ್ಲಿ ಆಗದೆ ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಈ ವಿಚಾರದ ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.